ನಮಸ್ಕಾರ ಸ್ನೇಹಿತರೆ, Tumkur ಜಿಲ್ಲೆಯ Police ಠಾಣೆಯೊಂದರ ಖಾಕಿಗಳಿಗೆ ಆತ್ಮಗಳ ಕಾಟ ಪ್ರಾರಂಭವಾಗಿದೆ. ಆತ್ಮಗಳು Police ಠಾಣೆಗೆ ಬರ್ತಾ ಇವೆ. ಈ ಭಯಾನಕ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಈ ದೃಶ್ಯ ಕಂಡ ಪೊಲೀಸರು ಬೆಚ್ಚಿ ಬಿದ್ದಿದ್ದಾರೆ. ದೃಶ್ಯ ನೋಡು ನೋಡುತ್ತಿದ್ದಂತೆ ಪೊಲೀಸರ ಮುಖದಲ್ಲಿ ಬೆವರು ಬಿಟ್ಟಿದೆ. Tumkur ಜಿಲ್ಲೆ ಸಿರಾ ತಾಲೂಕಿನ ಬೆಳ್ಳಂಬೆಳ್ಳ Police ಠಾಣೆಯಲ್ಲಿ ಈ ವಿಚಿತ್ರ ಘಟನೆ ನಡೆಯುತ್ತಿದೆ. ಠಾಣೆಯ ಮುಂಭಾಗ ಬಾಗಿಲು ಬಳಿ ಬಂದು ಹೋಗುವ ಆತ್ಮಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿವೆ. ಬೆಳ್ಳಗಿರುವ ಮುದ್ದೆಯಂತೆ ಕಾಣುವ ಈ ಆತ್ಮಗಳು ಓಡಾಡುವ ದೃಶ್ಯ ಸಿಸಿಟಿವಿಯಲ್ಲಿ ಕಾಣುತ್ತಿದೆ. ರಾಷ್ಟ್ರೀಯ ಹೆದ್ದಾರಿ ನಾಲ್ಕರ ಪಕ್ಕದಲ್ಲಿ ಇರೋ ಈ Police ಠಾಣೆಯಲ್ಲಿ ಅಳವಡಿಸಿರುವ ಸಿಸಿಟಿವಿಯಲ್ಲಿ ಸೆರೆಯಾಗಿರುವ ಆತ್ಮಗಳ ದೃಶ್ಯ ಈಗ ಎಲ್ಲೆಡೆ ವೈರಲ್ ಆಗಿದೆ. ನೋಡಿ, ಈ ಆತ್ಮಗಳು ಹೇಗೆ ಕಾಣ್ತಾವೆ ಅಂತ ನೀವೇ ನೋಡಿ. ಸ್ನೇಹಿತರೆ, ಈ ನ್ಯೂಸ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಮ್ಮ ಕನ್ನಡ ನ್ಯೂಸ್ ಎಕ್ಸ್‌ಪ್ರೆಸ್ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.